ಅಜ್ಜಿ ಮನೆಯಲ್ಲಿ ಮಕ್ಕಳು ಹದಿಮೂರು ಜನ ಒಂದು ಬ್ಯಾಚಲ್ಲಿ ಕ್ರಿಕೆಟ್ ಆಡ್ತಾ ಉಂಟು.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Ashwini Pratap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಅಜ್ಜಿ ಮನೆಗೆ ಬಂದು ರಾತ್ರಿ ಬಂದ್ವಿ.
ಯಾಕೆ
ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿದೆ. ಸೊ ಇವತ್ತಂತೂ ಮಕ್ಕಳೆಲ್ಲ ಸೇರಿಕೊಂಡು ಕ್ರಿಕೆಟ್ ಆಡ್ತಾ ಇದ್ದಾರೆ. ದೊಡ್ಡವರೆಲ್ಲರೂ ಅಂದರೆ ನಮ್ಮ ಅಮ್ಮಂದು ಬು ದೈವದ ಮನೆಗೆ, ಅಂದರೆ ಕುಟುಂಬದ ಮನೆಗೆ, ಅದು ಇನ್ನೂ ಸ್ವಲ್ಪ ದೂರ, ಸೊ ಅಗರಿ ಅಂತೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ.
ಮಲ್ಲಕ್ಕಿಲ್ಲ ಬ್ಯಾಚ್ ಮೀಟಿಂಗ್
ಈಗ ನಾನೊಬ್ಬಳೇ ಮನೇಲಿದ್ದೀನಿ, ದೊಡ್ಡೋಳು ಅನ್ನಿಸ್ಕೊಂಡೋರುಳು.
ಆಂಡ ಮೀಟಿಂಗ್
ಆ್ಯಕ್ಚುಲಿ ನಾನು ಇನ್ಕ್ಲೂಡ್ ಆಗ್ತೀನಿ ಈ ಮಕ್ಳ ಜೊತೆ, ಬಟ್ ನನಗೆ ಎರಡು ಮಕ್ಕಳಿರೋದ್ರಿಂದ ನಾನು ದೊಡ್ಡೋಳು ಅಂತ ಅನ್ನಿಸ್ಕೊಂಡಿದ್ದೀನಿ.
ಏನಪ್ಪ ಎಲ್ಲಿಗೆ ಇಲ್ಲಿಗೆ ಬಾಕಿ ಆಗಿದೆ. ಹೋಗು, ಕ್ರಿಕೆಟ್ ಆಡು.
ಸೊ ಇವ್ರ ಜೊತೆ ನಾನು ಇವತ್ತು ಮನೇಲಿದ್ದೀನಿ. ಮಕ್ಕಳೆಲ್ಲ ಒಂದು ಟೀಮ್ ಕ್ರಿಕೆಟ್ ಆಡ್ತಾ ಇದ್ದಾರೆ, ಒಂದು ಟೀಮ್ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನೀಗ ಮಧ್ಯಾಹ್ನ ಮಕ್ಕಳಿಗೆ ಅನ್ನ ಆಗಬೇಕಲ್ಲ, ಹಾಗಾಗಿ ಒಲೆ ಕಚ್ಬಿಟ್ಟು ಈಗ ಅನ್ನ ಮಾಡೋಣ ಅಂತ ಬಂದೆ.
ಟೈಮ್.
ಆ್ಯಂಡ್ ಮಕ್ಕಳೆಲ್ಲರೂ ಒಂದು ರೌಂಡ್ ಆಟಾಡಿ ಸುಸ್ತಾಗಿ ಬಂದು ರೂಮಲ್ಲಿ ಒಂದಷ್ಟು ಜನ ಟಿ ವಿ ನೋಡ್ತಾ ಕೂತಿದ್ದಾರೆ, ಇನ್ನೊಂದಷ್ಟು ಜನ ಹಾಲಲ್ಲಿ ಟಿ ವಿ ನೋಡ್ತಾ ಕೂತಿದ್ರು.
ಅಲ್ಲೊಂಜಿ ಟಿವಿ, ಮೂಲೊಂಜಿ ಟಿವಿ. ಹೇಮಂತ ಅಪುರ ಕಂಡುದರಲ್ಲಿ
ಆ್ಯಂಡ್ ಟಿ ವಿ ನೋಡಿನೂ ಬೋರ್ ಆಯ್ತು ಅವರಿಗೆ. ಈಗ ಮತ್ತೆ ಏನೋ ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ. ಮಕ್ಕಳದಂತೂ ಬೆಳಗಿಂದ ಸಾಯಂಕಾಲ ತನಕ ಆಟ ಆಡಿದ್ರೂ ಅವರಿಗೆ ಸಾಕಾಗೋದೇ ಇಲ್ಲ. ಆ್ಯಂಡ್ ಹಾಗೆಯೇ ಈ ಬೇಸಿಗೆಯಲ್ಲಿ ಮಂಗಳೂರು ವೆದರ್ ಇನ್ನೇನು ನಿಮಗೆ ಗೊತ್ತೇ ಇದೆಯಲ್ವಾ, ಮಂಗಳೂರು ಸೈಡ್ ವೆದರೇ ಇದು ಕೂಡ. ಕಕ್ಕಿಂಜೆ ತುಂಬ ಅಂದರೆ ತುಂಬಾ ಸೆಕೆ ಆಗ್ತಾ ಇತ್ತು. ಅಬ್ಬಾ, ಆ ಮಕ್ಕಳು ಆ ಸೆಕೆಲೂ ಕೂಡ ಕ್ರಿಕೆಟ್ ಆಡೋದು, ಲಗೋರಿ ಆಡೋದು ಎಲ್ಲದೂ ಮಾಡ್ತಾಯಿದ್ರು. ಮಧ್ಯಾಹ್ನ ತನಕ ಒಂದು ರೆಸ್ಟ್ ತಗೊಂಡ್ರು. ಈಗ ಊಟ ಮುಗಿಸ್ಕೊಂಡು ಈಗ ಮತ್ತೊಂದು ರೌಂಡು ಆಟಾಡೋದಕ್ಕೆ ಹೋಗ್ಬಿಟ್ಟಿದ್ದಾರೆ ಮಕ್ಕಳು. ಸೊ ಈ ಒಂದು ರಜಾ ಟೈಮಲ್ಲಿ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ, ನಮ್ಮ ಅಜ್ಜಿ ಮನೇಲಿ ಎಲ್ಲ ಮಕ್ಕಳು ಗುಡ್ಡೆ ಆಗಿಬಿಡ್ತಾರೆ. ಸೊ ಇವನ್ ನಾವು ಕೂಡ ಅಷ್ಟೇ ಸಣ್ಣವರಿದ್ದಾಗ ಇದೇ ಥರ ಎಂಜಾಯ್ಮೆಂಟ್ ಮಾಡ್ತಾಯಿದ್ವಿ. ರಜೆ ಸಿಕ್ಕಿದ್ರೆ ಸಾಕು, ಅಟ್ಲೀಸ್ಟ್ ಒಂದು ವಾರದ ಮಟ್ಟಿಗಾದರೂ ನಾನು ನಮ್ಮನ್ನು ಅಮ್ಮ ಕರ್ಕೊಂಡು ಬರ್ತಾಯಿದ್ರು ಅಜ್ಜಿ ಮನೆಗೆ. ಅವಾಗಂತೂ ಅಜ್ಜಿ ಮನೇಲಿ ತುಂಬ ಅಂದರೆ ತುಂಬ ಮಾವಿನ ಹಣ್ಣೆಲ್ಲ ಇರೋದು. ಮಾವಿನ ಹಣ್ಣಿನ ಮರದ ಕೆಳಗಡೆನೇ ಇರ್ತಾ ಇದ್ವಿ ನಾವು, ಎಷ್ಟು ಮಾವಿನ ಹಣ್ಣು ತಿಂತಾ ಇದ್ವಿ ಅಂತ ಇಲ್ಲ. ಸೊ ನೋಡ್ತಾ ಇದ್ದೀರಲ್ವ, ಹುಡುಗರೆಲ್ಲ ಹೋಗ್ಬಿಟ್ಟು ಕ್ರಿಕೆಟು ಲಗೋರಿ ಅಂತ ಹೇಳ್ಕೊಂಡು ಚರ್ಚೆ ಮಾಡ್ಕೊಂಡು ಏನೇನೋ ಆಟ ಆಡೋಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ. ಹುಡುಗಿರು ಸ್ವಲ್ಪ ಊಟ ಆಗಿದ್ದಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟು ಯಾಕೋ ಹಿಂದೇಟು ಹಾಕ್ತಾ ಇದ್ದಾರೆ. ನನ್ನ ಮಗಳಂತೂ ತುಂಬಾ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ನೀವು ಕೂಡ ಇದೇ ರೀತಿ ಸಮ್ಮರ್ ಹಾಲಿಡೇಸಲ್ಲಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀರಾ, ಯಾರ ಮನೆಗೆ ಹೋಗಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಮಕ್ಕಳನ್ನ ಕೂಡ ನಿಮ್ಮ ಅಜ್ಜಿ ಮನೆಗೆ, ಅಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದೀರಾ ಅಂತ ತಿಳಿಸಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಒಳಗಡೆ ನನ್ನ ಮಗ ಮತ್ತು ನಮ್ಮ ಚಿಕ್ಕಮ್ಮನ ಮಗ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ. ನನ್ನ ಮಗಂತೂ ತುಂಬ ಸೆಕೆ, ಸೊ ಶರ್ಟೆಲ್ಲ ಬಿಚ್ಕೊಂಡು ಕೂತ್ಕೊಂಡಿದ್ದಾನೆ. ಆ್ಯಂಡ್ ನೆಕ್ಸ್ಟು ಇವತ್ತು ಸಾಯಂಕಾಲ ಅಂದರೆ ಇವತ್ತು ರಾತ್ರಿ, ಮಂಗಳವಾರ ರಾತ್ರಿ ಅಗರಿ ಮನೆಯಲ್ಲಿ ಅಂದರೆ ಅಮ್ಮನವರ ಕುಟುಂಬದ ಮನೆಯಲ್ಲಿ ದೈವಗಳಿಗೆ ಬಡಿಸೋದಿತ್ತು ಅಂತ ಹೇಳಿದ್ನಲ್ವ. ಸೊ ಅಲ್ಲಿಗೆ ಬಂದ್ವಿ ನಾವು ಮನೆಯಿಂದ ಮಕ್ಕಳೆಲ್ಲ ಹೊರಡ್ಕೊಂಡು. ಅಮ್ಮ ಅವರು ಬೆಳಗ್ಗೆನೇ ಹೋಗಿದ್ರು, ಅಲ್ಲಿ ಪೂಜೆ ಇತ್ತು ಆ್ಯಂಡ್ ಅಡುಗೆ ಎಲ್ಲ ಆಗಬೇಕಿತ್ತು ಅಂತ ಹೇಳ್ಬಿಟ್ಟು ನಾವು ಮಕ್ಕಳು ಎಲ್ಲ ಆ್ಯಂಡ್ ಅಜ್ಜಿ, ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಒಟ್ಟಿಗೆ ನಾವು ಇವಾಗ ಬಂದ್ವಿ.
ಬಂದು ನಾವಲ್ಲಿ ಕುತ್ಕೊಂಡಿದ್ವಿ ಹೊರಗಡೆ, ಅಲ್ಲಿ ಇನ್ನೂ ಎಲ್ಲ ಎಡೆ ಎಲ್ಲ ಆಗ್ತಾಯಿತ್ತು. ಆ ಟೈಮಲ್ಲಿ ನಮ್ಮ ಅತ್ತೆ ಮಗಳು ವೈಷ್ಣವಿ ಮಕ್ಕಳಿಗೆಲ್ಲ ಸುತ್ತ ಕೂರಿಸ್ಕೊಂಡು ಏನೋ ದೆವ್ವದ ಸ್ಟೋರಿ ಹೇಳ್ತಾ ಇದ್ಲು. ತುಂಬಾ ಇಂಟ್ರೆಸ್ಟಿಂಗಾಗಿ ಎಲ್ಲ ಮಕ್ಕಳು ಕುತ್ಕೊಂಡು ಕೇಳ್ತಾ ಇದ್ದಾರೆ. ನಿಜ ಹೇಳಬೇಕು ಅಂದರೆ ಮಕ್ಕಳು ಲೈಫೇ ಒಂಥರ ಚಂದ ಅಲ್ವಾ? ಏನು ಎಂಜಾಯ್ಮೆಂಟ್ ಮಾಡ್ತಾರೆ. ಆಟ ಟೈಮಲ್ಲಿ ಆಟ, ಊಟದ ಟೈಮಲ್ಲಿ ಊಟ, ಸ್ಟೋರಿ ಟೈಮಲ್ಲಿ ಸ್ಟೋರಿ, ಆ್ಯಂಡ್ ಡ್ಯಾನ್ಸ್ ಟೈಮಲ್ಲಿ ಡ್ಯಾನ್ಸು, ಸರಿಗಮಪ, ಅಂತ್ಯಾಕ್ಷರಿ ಆಟ ಆಡ್ಕೊಂಡಂತೂ ತುಂಬಾ ಎಂಜಾಯ್ಮೆಂಟ್ ಮಾಡ್ತಾರೆ. ಸೊ ಇದು ನಮ್ಮ ಅಮ್ಮನವರ ಅಂದರೆ ನಮ್ಮ ಕುಟುಂಬದ ಮನೆ ಇದು, ದೈವಗಳ ಇದು ಮಣೆ ಮಂಚವು ದೈವದ್ದು. ಸೊ ಫ್ರೆಂಡ್ಸ್, ಈ ಒಂದು ಟೈಮ್ ಇದೆಯಲ್ವ, ಮಂಗಳೂರು ಕಡೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ದೈವಗಳಿಗೆ ಬಡಿಸೋದೆಲ್ಲ ಮಾಡ್ತಾರೆ. ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆಯೇ ನಮ್ಮ ಫ್ಯಾಮಿಲಿ ಆ್ಯಂಡ್ ನಮ್ಮ ಮನೆಯ ಒಂದು ಮಕ್ಕಳ ಆಟ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.